ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಬಾಗಲಕೋಟೆಯ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಏನಿದೆ, ಇಲ್ಲಿ ರಾಖಿ ಹಬ್ಬವನ್ನು ವಿಶೇಷವಾದಂತಹ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಅಲ್ಲಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ KH Pujar ಅವರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಗೆ ಒಂದು ಸಹಬಾಳ್ವೆಯನ್ನು ನಡೆಸಬೇಕು, ಹೇಗೆ ಅಣ್ಣ ತಂಗಿಯರ ಹಾಗೆ ಇರಬೇಕು ಅಂತಕ್ಕಂಥದ್ದನ್ನು ಹೇಳಿಕೊಟ್ಟಿದ್ದಾರೆ. ನಮ್ಮ ಭಾರತದ ಸಂಸ್ಕೃತಿಯನ್ನು ಉಳಿಸೋದು ಎಲ್ಲಿ ಅಂತಂದರೆ ಇಂತಹ ವಿದ್ಯಾಲಯಗಳಲ್ಲಿ. ಹೀಗೆ ನಮ್ಮ ಈ ಹಿಂದೂ ಧರ್ಮದ ಆಚರಣೆಗಳನ್ನು ಇಂತಹ ಶಾಲೆ ಕಾಲೇಜುಗಳಲ್ಲಿ ಇವುಗಳನ್ನು ಆಚರಣೆ ಮಾಡ್ತಾ ಬರೋದ್ರಿಂದ ನಮ್ಮ ಒಂದು ಸಂಸ್ಕೃತಿ ಇಲ್ಲಿ ಉಳಿಯುತ್ತೆ. ಸೊ ಸ್ನೇಹಿತರೆ, ಎಷ್ಟೊಂದು ಪ್ರೀತಿಯಿಂದ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಂತೋಷದಿಂದ ರಾಖಿಯನ್ನು ಕಟ್ತಾ ಇದ್ದಾರೆ ತಮ್ಮ ಸಹೋದರರಿಗೆ ಅಂತಕ್ಕಂಥದ್ದು. ಅಂದರೆ ಇಲ್ಲಿ ಒಬ್ಬ ಹೆಣ್ಣು ಮಗಳು ಯಾವುದೋ ಒಂದು ಆತಂಕದಲ್ಲಿದ್ದಾಗ ಅಥವಾ ಅವಳ ಒಂದು ಈ ಸ್ವಾಭಿಮಾನಕ್ಕೆ ಧಕ್ಕೆ ಬಂದಾಗ ಅಣ್ಣನ ಸ್ಥಾನದಲ್ಲಿ ನೀನು ನಿಂತು ನಮ್ಮನ್ನೆಲ್ಲ ನೋಡು ಅಥವಾ ನನ್ನ ನೋಡು ಅಂತಕ್ಕಂತಹ ಒಂದು ಪರಿ ಅಥವಾ ಸಂಪ್ರದಾಯ ಏನಿದೆ, ಇದು ಈ ರಾಖಿ ಹಬ್ಬ. ಹಿಂದೂ ಧರ್ಮದಲ್ಲಿ ಒಂದು ವಿಶೇಷವಾಗಿರ್ತಕ್ಕಂತಹ ಅರ್ಥವನ್ನು ಈ ರಾಖಿ ಹಬ್ಬ ಒಳಗೊಂಡಿದೆ. ಇದನ್ನು ಇಂತಹ ಒಂದು ಅಂದರೆ ಈ ಬಸವೇಶ್ವರ ಕಾಲೇಜಿನಲ್ಲಿ ಅಳವಡಿಸಿಕೊಂಡಿರೋದು ತುಂಬ ಸಂತೋಷಕರವಾಗಿರ್ತಕ್ಕಂತಹ ವಿಷಯ. ಯಾಕೆಂತಂದರೆ ಈ ರಾಖಿ ಹಬ್ಬ, ನಾವೆಲ್ಲ ಚಿಕ್ಕವರಿದ್ದಾಗ ಈ ರಾಖಿ ಹಬ್ಬ ಬಂತಂದರೆ ಸಾಕು, ಒಂಥರ ಏನೋ ಸಂತೋಷ. ಆ ರಾಖಿ ವೆರೈಟಿ ವೆರೈಟಿ ಆಗಿರ್ತಕ್ಕಂತಹ ರಾಖಿಗಳು, ಆ ರಾಖಿಗಳನ್ನು ಕಟ್ಕೊಳ್ಳೋದೇ ಒಂದು ವಿಶೇಷ. ನಮ್ಮ ಶಿಕ್ಷಕರಿಗೂ ಸಹ ರಾಖಿಯನ್ನು ಕಟ್ತಾ ಇದ್ರು ಅವಾಗ. ಇಲ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೂ ರಾಖಿಗಳು ಇರ್ತಾ ಇದ್ವು. ಅದೊಂಥರ ಯಾರು ಹೆಚ್ಚು ನನಗೆ ರಾಖಿ ಕಟ್ತಾರೋ ಅಂತಕ್ಕಂಥ ಹುಮ್ಮಸ್ಸು, ಖುಷಿ. ಅಂತಹ ಒಂದು ಆ ಖುಷಿಯ ವಿಚಾರವನ್ನು ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಆಚರಣೆ ಮಾಡಿರುವುದು ತುಂಬ ಸಂತೋಷ. ಇನ್ನು ಈ ರಾಖಿ ಹಬ್ಬವನ್ನು ನಾವು ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ನಾವು ಒಂದು ದಂತಕಥೆಯ ಪ್ರಕಾರ ನೋಡೋದಾದ್ರೆ, ಅಲೆಕ್ಸಾಂಡರ್ ಭಾರತಕ್ಕೆ ದಂಡೆತ್ತಿ ಬರ್ತಾನಂತೆ. ಅವಾಗ ಆತನನ್ನ ಇಲ್ಲಿ ಎದುರಿಸಿದ್ದು ಪೋರಸ್. ಆ ಪೋರಸ್ ಆತನನ್ನ ಎದುರಿಸಿರ್ತಾನೆ. ಇನ್ನೇನು ಅಲೆಕ್ಸಾಂಡರ್ನನ್ನ ಕೊಲ್ಲಬೇಕು ಅನ್ನುವಂತಹ ಒಂದು ಸಿಚುವೇಶನ್ ಎದುರಾಗುತ್ತಂತೆ. ಅವಾಗ ಅಲೆಕ್ಸಾಂಡರ್ನ ಪತ್ನಿ ಈ ಪೋರಸ್ಗೆ ಒಂದು ದಾರವನ್ನು ಕಳಿಸಿರ್ತಾಳಂತೆ. ಆ ದಾರವೇ ರಾಖಿ. ಸೊ ಆ ದಾರವನ್ನು ಒಂದು ಮಣಿಕಟ್ಟಿಗೆ ಕಟ್ಟಿಕೊಳ್ಳೋಕೆ ಆಗ ಹೇಳಿರ್ತಾರಂತೆ. ಅದೊಂದು ಸೂಚನೆ ಇರತ್ತಂತೆ ಅಲ್ಲಿ. ಅವಾಗ ಅದನ್ನು ಧರಿಸ್ತಾರಂತೆ ಈ ಪೋರಸ್. ಆಮೇಲೆ ಆ ಯುದ್ಧ ಇನ್ನೇನು ಕೊನೆಗೊಳ್ಬೇಕು ಅನ್ನುವಾಗ ಅಲೆಕ್ಸಾಂಡರ್ನನ್ನು ಕೊಲ್ಲದೆ ಹಾಗೆ ಕಳಿಸ್ತಾರಂತೆ. ಕಾರಣ ಈ ರಾಖಿನೇ. ಹೇಗೆಂತಂದರೆ ನನ್ನನ್ನು ನೀನು ರಕ್ಷಣೆ ಮಾಡು ಅಂತಕ್ಕಂತಹ ಒಂದು ಸಂದೇಶ ಏನಿತ್ತು. ಸೊ ಹೀಗಾಗಿ ಒಂದು ರಾಖಿಯ ದಂತಕಥೆಗಳು, ಅನೇಕ ದಂತಕಥೆಗಳು ಈ ರಾಖಿಯ ಬಗ್ಗೆ ಇವೆ. ಮತ್ತೊಂದು ಘಟನೆಯಲ್ಲಿ ಚಿತ್ತೂರಿನ ರಾಣಿ ಕರ್ಣಾವತಿ ಗಂಡನನ್ನು ಕಳೆದುಕೊಂಡಿರ್ತಾಳೆ.
ವೈಧವ್ಯವನ್ನು, ಅಂತಹ ಜೀವನವನ್ನು ನಡೆಸ್ತಾ ಇರ್ತಾಳೆ. ಆಗ ಆಕೆಯ ಚಕ್ರವರ್ತಿ ಹುಮಾಯೂನನಿಗೆ ರಾಖಿಯನ್ನು ಕಳಿಸ್ತಾಳಂತೆ. ಇದಕ್ಕೆ ಕಾರಣ ಚಕ್ರವರ್ತಿ ಬಹದ್ದೂರ್ ಶಾನವು ಈಕೆಯ ರಾಜ್ಯದ ಮೇಲೆ ದಂಡೆತ್ತಿ ಬರುವಂತಹ ಒಂದು ನಿರ್ಧಾರ ಮಾಡಿರ್ತಾನೆ. ಆಗ ಆಕೆಯ ಹುಮಾಯೂನನ್ನ ಸಹಾಯವನ್ನು ಬಯಸಿ ಆ ರಾಖಿಯನ್ನು ಕಳಿಸ್ತಾಳೆ. ಇದನ್ನು ಮುಟ್ಟುವ ಮೂಲಕ ಸ್ವೀಕರಿಸಿದ ಹುಮಾಯೂನ್ ತನ್ನ ಸೇನೆಯನ್ನು ರಾಣಿ ಕರ್ಣಾವತಿಯ ಸಹಾಯಕ್ಕೆ ಧಾವಿಸುವಂತೆ ಕಳಿಸ್ತಾನೆ. ಆದರೆ ಸೈನ್ಯವು ಅಲ್ಲಿಗೆ ತಲುಪಲು ತಡ ಆಗುತ್ತೆ. ಇದೇ ವೇಳೆ ರಾಣಿ ಕರ್ಣಾವತಿ ಇತರೆ ಹೆಂಗಸರೊಂದಿಗೆ ಕೂಡಿಕೊಂಡು ತನ್ನ ಮಾನರಕ್ಷಣೆಗಾಗಿ ಜೌಹರನ್ನು ಮಾಡಿಕೊಳ್ಳುವ ಮೂಲಕ ಪ್ರಾಣವನ್ನು ತ್ಯಾಗ ಮಾಡ್ತಾಳೆ. ಮುಂದೆ ಬಹದ್ದೂರ್ ಶಾನನ್ನು ಹುಮಾಯೂನ್ ಹೊರಗೆ ಹಾಕಿ ಕರ್ಣಾವತಿಯ ಮಗ ವಿಕ್ರಮಜೀತನನ್ನು ಸಿಂಹಾಸನದಲ್ಲಿ ಕೂರಿಸ್ತಾನೆ. ಸೊ ಈಗ ಒಂದು ಈ ಥರ ಒಂದು ದಂತಕಥೆಗಳು ಈ ರಾಖಿಯ ಬಗ್ಗೆ ಅನೇಕ ದಂತಕಥೆಗಳಿದೆ. ಇನ್ನು ರಕ್ಷಾಬಂಧನಕ್ಕೆ ಭಾರತದಲ್ಲಿ ಹೆಚ್ಚು ಮಹತ್ವ ಇರುವಂಥದ್ದು. ಇದನ್ನು ಹಬ್ಬದಂತೆ ಆಚರಿಸಲಾಗ್ತದೆ. ಸಹೋದರ ಸಹೋದರಿಯರ ನಡುವಿನ ಪ್ರೀತಿಗೆ ಈ ದಿನ ಸಮರ್ಪಣೆಯಾಗಿದೆ. ಹಿಂದೂ ಧರ್ಮದಲ್ಲಿ ರಕ್ಷಾಬಂಧನಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇದ್ದೇ ಇದೆ. ವೀಕ್ಷಕ ಪ್ರಭುಗಳೇ, ಇದಿಷ್ಟು ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಒಂದು ಈ ರಕ್ಷಾಬಂಧನದ ಒಂದು ಕಾರ್ಯಕ್ರಮ ಆಗಿತ್ತು. ಸೊ 19ನೇ ತಾರೀಕು ಈ ಒಂದು ಕಾರ್ಯಕ್ರಮ ಬಸವೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ NSS ಘಟಕದ ವತಿಯಿಂದ ಏರ್ಪಡಿಸಲಾಗಿತ್ತು. ಇನ್ನು ರಕ್ಷಾಬಂಧನ ಕಾರ್ಯಕ್ರಮದಲ್ಲಿ ಸಂತೋಷದಿಂದ, ಸಂಭ್ರಮದಿಂದ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಮತ್ತು ಪ್ರಾಚಾರ್ಯರು, ಉಪನ್ಯಾಸಕರು ಪ್ರೀತಿ ವಾತ್ಸಲ್ಯದಿಂದ ಮಮತೆಯ ಸಂಕೇತ ಎಲ್ಲರಿಗೂ ಮುಗುಳ್ನಗೆಯ ಸಾಗರಂತಹ ಅಲೆಗಳನ್ನ ಎದ್ದು ಕಾಣುವಂತಹ ಸುಂದರವಂತಹ ಕ್ಷಣಗಳು ಅಲ್ಲಿ ಕಂಡುಬಂದದ್ದು. ಇನ್ನು ಇದು ಮುಖ್ಯವಾಗಿ ಭಾರತೀಯ ಸಂಸ್ಕೃತಿ, ನಮ್ಮೆಲ್ಲರ ಹೆಮ್ಮೆಯ ಹಬ್ಬವಾಗಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತೇ ಇದೆ. ಸೊ ಮತ್ತೊಂದು ರೋಚಕ ವಿಶೇಷವಾಗಿರುವಂತಹ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರೊಂದಿಗೆ ನಮ್ಮೆಲ್ಲ ವಿಡಿಯೋಗಳು ಬಂದು ನಿಮಗೆ ತಲುಪುತ್ತೆ. ಮತ್ತೊಂದು ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ. ನಾನು ಪ್ರವೀಣ್ ಶಿರೂರ್.